ನಮಸ್ತೆ, ನಾನು Dr Kavya Krishnappa, fertility consultant, GarbhaGudi IVF centre, Jayanagar. ಇವತ್ತು ನಾನು PGTA ಅಂದರೆ ಏನು ಅಂತ ತಿಳಿಸ್ಕೊಡ್ತೀನಿ. Preimplantation genetic testing for aneuploidy. ಇದೇನು ಮಾಡ್ತಾರೆ ಅಂದರೆ, ನಾವು IVF cycle ಆಗಿದ ನಂತರ ಭ್ರೂಣ ಏನಾಗುತ್ತೋ 5ನೇ ದಿನದವರೆಗೂ ತೊಗೊಂಡು ಹೋಗ್ತೀವಿ. 5ನೇ ದಿನದ ಭ್ರೂಣದಿಂದ ಕೆಲವೊಂದು ಸೆಲ್ಸ್ ತೊಗೊಂಡು ಟೆಸ್ಟಿಂಗಿಗೆ ಕಳಿಸ್ತೀವಿ. ಈ ಟೆಸ್ಟಿಂಗ್ ಮಾಡಿದಾಗ ಅದರಲ್ಲಿ ಕ್ರೋಮೋಸೋಮಲ್ ನಂಬರ್ ಎಷ್ಟಿದೆ ಅಂತ ನೋಡ್ತಾರೆ. ಸೊ ಅದರಲ್ಲಿ ಏನಾದರೂ ಅಬ್ನಾರ್ಮ್ಯಾಲಿಟಿ ಇದೆಯಾ, ಅನ್ಯೂಪ್ಲಾಯ್ಡಿ ಅಂತ ಹೇಳ್ತೀವಿ. ಅದು ನಾರ್ಮಲ್ ಎಷ್ಟು ಎಂಬ್ರಿಯೋಸ್ ಇದೆ, ಅಬ್ನಾರ್ಮಲ್ ಇದೆಯಾ ಅಂತ ತಿಳಿಸ್ಕೊಡ್ತಾರೆ. ಸೊ ಈ PGTA ಮಾಡಿದ ನಂತರ ನಾರ್ಮಲ್ ಇರೋ ಎಂಬ್ರಿಯೋಸ್ ಮಾತ್ರ ನಾವು ಟ್ರಾನ್ಸ್ಫರ್ಗೆ ಇಟ್ಕೋತೀವಿ. ಅಬ್ನಾರ್ಮಲ್ ಇರೋ ಎಂಬ್ರಿಯೋಸ್ನ ಬಂದು ನಾವು ಡಿಸ್ಕಾರ್ಡ್ ಮಾಡ್ತೀವಿ. ಸೊ ಈ ನಾರ್ಮಲ್ ಇರೋ ಎಂಬ್ರಿಯೋಸ್ನ ಟ್ರಾನ್ಸ್ಫರ್ ಮಾಡಿದಾಗ ನಮಗೆ ಪ್ರೆಗ್ನೆನ್ಸಿ ಸಕ್ಸಸ್ ಚೆನ್ನಾಗಿ ಬರುತ್ತೆ, ಪ್ರೆಗ್ನೆನ್ಸಿ ಸಕ್ಸಸ್ಸು ಕೂಡ ಹೈಯರ್ ಆಗಿರುತ್ತೆ. ಸೊ ಯಾವಾಗ ನಾವು ಈ PGTA ಮಾಡಬೇಕು? ನಮಗೆ ಅಡ್ವಾನ್ಸ್ಡ್ ಏಜ್ ಅಂದರೆ ಒಬ್ಬ ಮಹಿಳೆಯವರ ಏಜು 38 ಇಯರ್ಸ್ಗಿಂತ ಜಾಸ್ತಿ ಅಥವಾ 40ಕ್ಕಿಂತ ಜಾಸ್ತಿ ಇದ್ದಾಗ ಈ PGTA-ನ ಅಡ್ವೈಸ್ ಮಾಡ್ತೀವಿ. ಕೆಲವೊಂದು ಸಲ ರಿಪೀಟೆಡ್ ಅಬಾರ್ಷನ್ಸ್ ಆದಾಗ, ಸೊ 2 ಸಲ 3 ಸಲ ಅವ್ರಿಗೆ ಅಬಾರ್ಷನ್ ಆಗಿದೆ, ಏನು ಕಾರಣ ಗೊತ್ತಾಗ್ತಾ ಇಲ್ಲ ಅಂದಾಗ ಕೂಡ ನಾವು PGTA testing ಮಾಡ್ಬೋದು. ಕೆಲವೊಂದು ಸಲ ಈಗ ನೋಡ್ತೀವಲ್ಲ, PCOS ಅನ್ನೋದ್ರಲ್ಲಿ ಹಲವಾರು ಎಂಬ್ರಿಯೋಸ್ ಬಂದಿರುತ್ತೆ. ಡೇ 5 ಬಂದು ನಿಮಗೆ 12, 15, 15 ಆ ಥರ ಏನಾದರೂ ಜಾಸ್ತಿ ಎಂಬ್ರಿಯೋಸ್ ಬಂದಾಗ ಕೂಡ ನಮಗೆ ಯಾವ ಸೆಟ್ ಫಸ್ಟ್ ಟ್ರಾನ್ಸ್ಫರ್ ಮಾಡಬೇಕು ಅಂತ ಹೇಳಕ್ಕೆ ಬರ್ತಿಲ್ಲ. ಈ PGTA ಮಾಡಿದಾಗ ನಾರ್ಮಲ್ ಇರೋ ಎಂಬ್ರಿಯೋಸ್ನ ಫಸ್ಟ್ ಟ್ರಾನ್ಸ್ಫರ್ ಮಾಡಿದಾಗ ಪ್ರೆಗ್ನೆನ್ಸಿ ಸಕ್ಸಸ್ ಕೂಡ ನಮಗೆ ಬೇಗ ಸಿಗುತ್ತೆ.